ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ ಫ್ರೆಂಡ್ಸ. ನೋಡ್ರಪ್ಪ, ಬೆಳಗ್ಲಿಂತ್ರ ಲಾಗನ್ನು ಮಾಡಿದ್ದಿಲ್ಲ, ಯಾಕಂತ ಹೇಳಿದ್ರೆ ಕಾಮಿಡಿ ವೀಡಿಯೋ ಮಾಡೋದಿತ್ತು ಇವತ್ತು, ಹಾಗಾಗಿ ಕಾಮಿಡಿ ವೀಡಿಯೋ ಮಾಡಿದೆ ರೀ. ಈಗ ನೈಟ್ ಊಟಕ್ಕೆ ಏನಾದರೂ ಮಾಡ್ಬೇಕಂತಂದು ಹೇಳಿ ಇದು ಮಾಡ್ಕೊಂಡಿದ್ದೆ ರೀ. ಎಗ್ ತರಿಸ್ಯಾರಿ, ಅದಕ್ಕೆ ಈಗ ಅದ್ರಲ್ಲಿಂತ್ರ ನಾನು ಬಾಯ್ಲ್ ಎಗ್ ಮಸಾಲ ಅಂಥೇಳಿ ಮಾಡತ್ತೀನಿ ರೀ. ಅದ್ರ ಜೊತೆಗೆ ಏನಾದರೂ ರೊಟ್ಟಿ ಅಥವಾ ಚಪಾತಿ ಮಾಡಿದ್ರಾತ. ಫಸ್ಟ್ ಅದನ್ನು ಮಾಡ್ಕೊಂಡ್ರೆ ಅವನ್ನ ತತ್ತಿ ಕುದಿಯಕ್ಕೆ ಹಾಕ್ತೀನಿ ರೀ. ಮಾಮಿ ಈಗೆಲ್ಲ ಕಸ ಹೊಡೆದು ಬಂಡೆ ತಿಕ್ಕಿ ಬೆಳಗ್ಗೆ ಅರ್ಬಿ ಎಲ್ಲ ಒಗೆದು ಹಾಕಿದ್ರಲ್ಲ ರೀ, ಅವನ್ನೆಲ್ಲ ಮಡ್ಚಿ ಮಡ್ಚಿ ಇಡಾಕತ್ಯಾರ ರೀ. ಈಗ ಅವ್ರು ಬರೋವರೆಗೂ ನಾನು ಇವನ್ನ ಗ್ಯಾಸ್ ಮೇಲೆ ತತ್ತಿನ ಕುದಿಯಕ್ಕೆ ಹಾಕಿಬಿಡ್ತೀನಿ ರೀ.
ನಾ ಹೋಗಿ ಬರ್ತೀನಿ ಚಾಚಿ.
ಹೋಗಿ ಬರ್ತೇವ?
ಹ್ಮ್.
ಇರ್ಬೇಕಲ್ಲ, ಗುರುವಾರ ದಿನ ಹೋಗಿದ್ದೆ.
ಇಲ್ಲಪ್ಪ, ಹೋಗ್ಬೇಕು. ನನ್ನ ಮನೆ ಹತ್ರ ದಂಧೆ ಮಾಡ್ಬಿಟ್ಟು ಹುಡ್ರು.
ಹೌದಾ?
ಹ್ಮ್.
ಕೇಳ್ತ ಅದಾರ ಆರಾಮಿರಿ. ಹಾ ಹುಡುಗ ಇಲ್ಲವಾ, ನಿಮ್ ಚಾಚಾ ನೋಡಿದ್ರ ಬರಂಗಿಲ್ಲ ಏನ್ ಗಡಿಕ್ ಒಂದ್ ಐತಲ್ಲೇ.
ಬಂದಿದ್ರು ನೀವು ಬೇಸಿತ್ತು. ಚಾಚಾ ಎಲ್ಲ ಆರಾಮಾದ್ಮೇಲೆ 4 ದಿನ ಇದ್ದು ಹೋಗಂತ.
ಅವ ಬರ್ತೀವಿ ತಾರ. ಈಗ ಬರ್ತಿದ್ವಿ, ನಿಮ್ ಚಾಚಾಗ ಆರಾಮಿಲ್ಲಲ್ಲ, ಅದ್ರ ಸಂಬಂಧ ಬಿಟ್ವಿ ನಾವು. ಬರ್ತೀವಿ.
ಆರಾಮಾದ್ಮೇಲೆ ಬರ್ರಿ.
ಬರ್ತೀವಿ ಬರ್ತೀವಿ.
ಚಾಚಾ ಹೋಗ್ ಬರ್ತೀನಿ ಚಾಚಾ.
ಕಾದರ್ಗ ಏ ಬಂದ ನನ್ನ ಹಳೆಯ ಬಾರಪ್ಪ, ಮುದ್ದಿನ ಹಳೆಯ ಗುಂಡ.
ತೋದೆ ಉಪ್ಪ ಕುಪಿಕ್ ದೇ ಉಪ್ಪದೆ.
ಟಾಟಾ ಕರ್ಬ, ಟಾಟಾ ಕರ್. ಉಪ್ಪ ಉಪ್ಪದೇವ ಉಪ್ಪದೇವ ಕುಟ್ಟು. ಅಷ್ಟ ಒಂದ ನಾಟಕ.
ನಿದ್ದೆ ಬಂದ್ಬಿಡತ್ತ ಅಲ್ಲಿ 4 ಗಂಟೆ ಆಗೈತ.
ಹೋಗ್ ಬರ್ತೀರಿ?
ನೀವು ಹೊಂಟ್ರೇನ್ರಿ? ಬೆಳಗ್ಗೆ ಬಂದ್ ಬಿಡ್ರಿ.
ಏ ಮಂಗಳವಾರ ಐತ್ ನಾಳೆ.
ಗುಂಡ ಗುಂಡ.
3 hours later.
ಈಗ ನೋಡ್ರಿ, ತತ್ತಿ ನಾನು ಇಲ್ಲಿ ಕುಕ್ಕರ್ ಒಳಗನ ಕುದಿ ಹಾಕಾಕತ್ತೀನಿ ರೀ. ಡಬ್ರಿ ಒಳಗಂದ್ರೆ ಲೇಟ್ ಆಗ್ಬಿಡ್ತೈತೆ ರೀ. ಆಮೇಲೆ ಇಲ್ಲಿ ಕುಕ್ಕರ್ ಒಳಗೆ ಒಂದು ಸಿಟಿ ಒಳಗಂದ್ರೆ ಕುದ್ದು ಬಿಡ್ತಾವೆ ರೀ ತತ್ತಿ. ತತ್ತಿ ನೀವು ಯಾವಾಗಲಾದ್ರೂ ಕುದಿಯಕ್ಕೆ ಹಾಕ್ರಿ, ಅದ್ರ ಜೊತೆಗೆ ನೆನಪು ಮಾಡಿ ಉಪ್ಪು ಹಾಕ್ಬೇಕು ರೀ. ಯಾಕಂದ್ರೆ ಆ ಸಿಪ್ಪಿನ ಈಸಿಯಾಗಿ ಬಂದ್ಬಿಡ್ತಾವೆ ರೀ. ಇಲ್ಲಾಂದ್ರೆ ಅದು ತತ್ತಿಗೆಲ್ಲ ಹತ್ಕೊಂಡು ಸಿಪ್ಪಿ ಎಲ್ಲ ಬಂದ್ಬಿಡ್ತಾವೆ ರೀ. ಅರ್ಧ ತತ್ತಿ ಸಿಪ್ಪಿ ಜೊತೆನೇ ಹೋಗ್ಬಿಡ್ತೈತೆ ರೀ. ಉಪ್ಪು ಹಾಕಿ ನಾವು ಕುದಿಯಕ್ಕೆ ಇಟ್ಟಿವಪ್ಪ ಅಂದ್ರೆ ಈಸಿಯಾಗಿ ಸುಲಿಯಕ್ಕೆ ಬರ್ತೈತೆ ರೀ ಸಿಪ್ಪಿನ. ಈಗ ಇದನ್ನು ಫಸ್ಟ್ ಕುದಿಯಕ್ಕೆ ಇಟ್ಬಿಡೋಣ ರೀ.
5 minutes later.
ಈಗ ನೋಡ್ರಪ್ಪ, ನಾನು ಅಲ್ಲಿ ತತ್ತಿ ಕುದಿಯಕ್ಕೆ ಹಾಕೀನಿ ರೀ. ತತ್ತಿ ಕುದಿಯೋ ಮಟ್ಟ ಅಂದ್ರೆ ಇಲ್ಲಿ ಅದಕ್ಕೆ ಗ್ರೇವಿಗೆ ಮಸಾಲೆ ರೆಡಿ ಮಾಡ್ಕೊಂಡ್ರಿ. ಇಲ್ಲಿ 2 ಟೊಮೆಟೊ ಹಣ್ಣು ತೊಳೆದು ಈ ಥರ ಹೆಚ್ಚಿಟ್ಟೇನಿ ರೀ. ಆಮೇಲೆ ಕೊತ್ತಂಬರಿ ಹೆಚ್ಚಿಟ್ಟೇನಿ ರೀ. ಆಮೇಲೆ ಇಲ್ಲೊಂದು ಒಂದು ಅಥವಾ 2 ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಸ್ವಲ್ಪ ಅಲ್ಲ ತೊಗೊಂಡೀನಿ ರೀ. ಈಗ ಇದನ್ನು ಪೇಸ್ಟ್ ಮಾಡ್ಕೊಂಬಿಡೋಣ ರೀ.
5 minutes later.
ಮಾಮಿ ಕುದ್ವು ಅವು ತತ್ತಿ, ಅವ್ನು ಸ್ವಲ್ಪ ಸಿಪ್ಪಿ ತೆಗೆದು ಕೊಟ್ಬಿಡುವ, ಮಾಡ್ಬಿಡ್ತೀನಿ ಪಲ್ಯನ.
ತತ್ತಿ ಕುದ್ದ ನೋಡು.
ಮಾಮಾರು ಬರ್ತಾರೆ ಲಘು ಸ್ವಲ್ಪ. ಆಮೇಲೆ ಚಪಾತಿ ಮಾಡ್ಬಿಡೋಣ ಮಾಮಿ. ಅನ್ನದೈತಿ, ತತ್ತಿ ಗ್ರೇವಿ ಮಾಡಿ ಚಪಾತಿ ಮಾಡ್ಬಿಡೋಣಂತ.
5 minutes later.
ಇವಾಗ ನೋಡ್ರಪ್ಪ, ತತ್ತಿ ಅಂತ ಕುದ್ಬಿಟ್ಟವ್ರಿ. ನೋಡ್ರಿ, ಇಲ್ಲೆಲ್ಲ ಮೇಲ್ಗಡೆ ಸಿಪ್ಪಿ ತಗೊಂಡಿವ್ರಿ, ಎಲ್ಲಿ ಸ್ವಲ್ಪ ಇವಾಗಿಲ್ಲ ನೋಡ್ರಿ. ಇಲ್ಲಾಂದ್ರೆ ಸಿಪ್ಪಿಗೆ ಅರ್ಧ ಅಂಟ್ಕೊಂಡು ಬಂದ್ಬಿಡ್ತದೆ ರೀ. ಈಗ ಇವನ್ನೇನು ಮಾಡ್ತೀನಪ್ಪ ಅಂದ್ರೆ ಒಂದು ದಾರ ತೊಗೊಂಡೇನಿ ರೀ. ಒಂದು ದಾರಲಿಂತ್ರ ಇದನ್ನ ಕಟ್ ಮಾಡಿಬಿಡ್ತೀನಿ ರೀ. 2 ಭಾಗ ಮಾಡ್ಕೊತೀನಿ ರೀ. ದಾರಲ್ಲಿ ಎಷ್ಟು ಸಲೀಸಾಗಿ ಕಟ್ಟಾಕಂದ್ರೆ ಎಲ್ಲಿ ಸ್ವಲ್ಪ ಇದಾಗಂಗಿಲ್ಲ, ಅಷ್ಟು ಚಲೋ ಕಟ್ಟಾಕೋ ನೋಡ್ರಿ. ಹೌದೇನು ರೀ? ದಾರಲ್ಲೇ ಕಟ್ ಮಾಡ್ಬೇಕು ರೀ ಯಾವಾಗಲೂ ತತ್ತಿನ, ಮಸ್ತ್ ಕಟ್ಟಾಕವ್ರಿ. ಈ ಚಾಕುಲ್ಲೇ ಅದು ಕಟ್ ಮಾಡಿ ಅರ್ಧ ಚಾಕುಕ್ಕೆ ಹತ್ಕೊಂಡ್ಬಿಡ್ತೈತೆ ರೀ.
ನೋಡಿರಿ.
5 minutes later.
ಮಾಮಿ ನೋಡ್ರಿ ಈಗ ತತ್ತಿ ಸುಲ್ದು ಕೊಟ್ಟು ನನಗೆ. ಆಮೇಲೆ ಇಲ್ಲಿ ಚಪಾತಿ ಹಿಟ್ಟನ್ನು ನಾದಾಕತ್ತಾಳ್ರಿ. ನಾನು ಅಲ್ಲಿವರೆಗೂ ಇಲ್ಲಿ ತತ್ತಿನ ನೋಡ್ರಿ ಈ ಥರ ಕಟ್ ಮಾಡಿ ಇಟ್ಟೀನಿ ರೀ ನಾನು. ಇಲ್ಲಿ ಒಂದು ಬಾಳ್ಗೆ ಒಳಗೆ ಎಣ್ಣೆ ಹಾಕಿಟ್ಟೇನಿ ರೀ. ಫಸ್ಟ್ ಏನಪ್ಪ ಅಂತಂದು ಹೇಳಿದ್ರೆ ತತ್ತಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಅದು ಎಣ್ಣೆ ಒಳಗೆ. ಸ್ವಲ್ಪ ಖಾರ, ಉಪ್ಪು, ಅರ್ಶಿನ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ ರೀ. ಈಗ ನೋಡಿರಿ ಎಣ್ಣೆ ಕಾದತ್ರಿ. ಎಣ್ಣೆ ಅದು ಸ್ವಲ್ಪ ಮೆಣಸಿನ್ಕಾಯಿ ಕರ್ದಿದ್ವಿ ರೀ. ಈಗ ಇದು ಬಾಳ್ಗೆ ಒಳಗೆ ಎಣ್ಣೆ ಇತ್ತಲ್ಲ, ಅದ್ರೊಳಗೆ ನಾ ಮಾಡ್ಕೊಳಕತ್ತೀನಿ ರೀ. ನೋಡಿರಿ ಈ ಥರ ಒಂದೊಂದು ಒಂದೊಂದು ಫಸ್ಟ್ ಇದ್ರೊಳಗೆ ಹಾಕೊಂಬಿಡೋಣ ಅಷ್ಟು ತತ್ತಿನ, ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತಾವ್ರಿ.
5 minutes later.
ಈಗ ನೋಡಿರಿ ತತ್ತಿನ ಹಾಕೀನಿ ರೀ. ಇದಕ್ಕೆ ಸ್ವಲ್ಪ ಈಗ ಅರ್ಶಿನ ಪುಡಿ ಹಾಕೋಣ್ರಿ ಇದ್ರ ಮೇಲ್ಗಡೆ. ಆಮೇಲೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಮತ್ತು ಖಾರ ಹಾಕೊಂಬಿಡಣ್ರಿ.
5 minutes later.
ಈಗ ನೋಡ್ರಿ ಉಪ್ಪು ಖಾರ ಅರ್ಶಿನ ಪುಡಿ ಹಾಕೀನಿ ರೀ. ಈಗ ಇನ್ನೊಂದು ಸ್ವಲ್ಪ ತಿರುವಿ ಹಾಕೊಂಬಿಡಣ್ರಿ, ಕೆಳಗ ಮೇಲೆ ಮಾಡ್ಕೊಂಡ್ರಿ ಈ ಥರ. ನೋಡ್ರಿ ಈ ಥರ ಅಷ್ಟನ್ನು ಅಂದ್ರೆ ಅಷ್ಟಕ್ಕೂ ಸ್ವಲ್ಪ ಖಾರ ಉಪ್ಪು ಹತ್ಬೇಕು ರೀ, ಅಂದ್ರೆ ಟೇಸ್ಟ್ ಆಗ್ತೈತೆ ರೀ. ಅವು ಗಿರುಂಡ ಹೊರಗೆ ಬಂದ್ರೆ ಚಿಂತಿಲ್ಲ, ಯಾಕಂದ್ರೆ ಅವು ಇವಾಗ್ಬಿಡ್ತಾವೆ, ಫ್ರೈ ಆಗ್ಬಿಡ್ತಾವೆ ಅವು. ಈ ಥರ ಒಂದು 5 ನಿಮಿಷ ಇದ್ರೊಳಗೆ ಬಿಡ್ಬೇಕು ರೀ ಎಣ್ಣೆ ಒಳಗೆ. ಎಣ್ಣೆ ಒಳಗೆ ನೋಡ್ರಿಪ್ಪ ಈಗ ಒಂದು 5 ನಿಮಿಷ ಅವ್ನು ಕುದಿಸ್ಕೊಂಡೆ ರೀ. ಈಗ ಅವನ ಒಂದು ಪ್ಲೇಟಿಗೆ ತಕೊಂಬಿಡಣ್ರಿ.
5 minutes later.
ಈಗ ನೋಡ್ರಿ ಇದನ್ನು ತತ್ತಿನ ಒಂದು ಪ್ಲೇಟಿಗೆ ತಕೊಂಬಿಟ್ಟೆ ರೀ. ಆಮೇಲೆ ಇಲ್ಲಿ ಒಂದು 2 ಉಳ್ಳಾಗಡ್ಡಿನ ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇದ್ರೊಳಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಈಗ ಇದನ್ನು ಉಳ್ಳಾಗಡ್ಡಿನ ಇದ್ರೊಳಗೆ ಹಾಕಿ ಫ್ರೈ ಮಾಡ್ಕೊಂಬಿಡಣ್ರಿ. ಸರಿ, ಈ ಥರ ಫುಲ್ ಫ್ರೈ ಮಾಡ್ಕೊಂಡ್ವಂದ್ರೆ ಟೇಸ್ಟ್ ಆಗ್ತೈತೆ ರೀ ಗ್ರೇವಿ. ಇವು ಅಕ್ಕಪಕ್ಕ ಇದ್ವಂದ್ರೆ ಕರ್ ಕರ್ ಅಂತಾವ್ರಿ ಉಳ್ಳಾಗಡ್ಡಿ. ಇವು ಕರ್ ಕರ್ ಅನ್ನಂಗೆ ಇದು ಮಾಡಬಾರ್ದು ರೀ, ಫ್ರೈ ಆಗ್ಬೇಕು ರೀ ಇವು ಸ್ವಲ್ಪ ಚಲೋತ್ನಂಗೆ. ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತ ಚಲೋ ಫ್ರೈ ಅದು. ಇದನ್ನು ಗ್ರೇವಿ ರುಬ್ಬಿಟ್ಕೊಂಡಿದ್ವಲ್ರಿ, ಇದ್ರೊಳಗೆ ಹಾಕ್ಬಿಡನ್ರಿ. ಈ ಥರ ಹಾಕಿ ಇದನ್ನು ಸ್ವಲ್ಪ ಹಸಿ ವಾಸನೆ ಮತ್ತು ಹೋಗೋವರ್ಗು ಕೈ ಆಡ್ಕೊಂಬಿಡನ್ರಿ ಈಗ. ಯಾಕಂದ್ರೆ ಯಾವುದೇ ಮಸಾಲೆ ಆತ ಹಸಿ ಇದ್ದಾಗನ ಏನು ಹಾಕ್ಬಾರ್ದು ರೀ, ಯಾಕಂದ್ರೆ ಅದು ಹಸಿ ವಾಸನೆ ಹಂಗೆ ಇರ್ತೈತಲ್ರಿ, ಟೇಸ್ಟ್ ಆಗಂಗಿಲ್ಲ. ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಕುದಿಸ್ಕೊಂಡ್ಮೇಲೆ ಮಿಕ್ಕಿದ್ದ ಮಸಾಲೆನ ಹಾಕೊಳ್ಳೋಣಂತ್ರಿ.
5 minutes later.
ಈಗ ನೋಡ್ರಿ ಫ್ರೆಂಡ್ಸ, ಗ್ರೇವಿ ಅಂತೂ ಮಸ್ತ್ ಕುದಿಯಾಕತ್ತೈತ್ರಿ. ಇದನ್ನು ಸ್ವಲ್ಪ ಗ್ಯಾಸ ಸಣ್ಣ ಇಟ್ಕೊಂಡು ಈಗ ಈ ಗ್ರೇವಿಗೂ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಒಂದು ಸ್ವಲ್ಪ ಹಾಕೊಳ್ಳೋಣ್ರಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು. ಯಾಕಂದ್ರೆ ಮೊದ್ಲು ನಾವು ತಟ್ಟಿಗೆ ಹಾಕೊಂಡಿರ್ತೀವಲ್ರಿ, ಹಾಗಾಗಿ ಸ್ವಲ್ಪ ಹಾಕೋ. ಇದಕ್ಕೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಆಮೇಲೆ ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ. ಅಂದ್ರೆ ನೀವು ಖಾರ ಎಷ್ಟು ತಿಂತೀರ ನೋಡ್ರಿ ಅದ್ರ ಮೇಲೆ ನೋಡ್ಕೊಂಡು ಹಾಕೋಬೋದು. ಭಾಳ ತಿನ್ನೋರು ಭಾಳ ಹಾಕೋಬೋದು. ನಾ ಇಲ್ಲಿ 2 ಟೀ ಸ್ಪೂನ್ ಅಷ್ಟು ಹಾಕೊಳಕತ್ತೀನಿ ರೀ. ಆಮೇಲೆ ಸ್ವಲ್ಪ ಗರಂ ಮಸಾಲೆ 1 ಟೀ ಸ್ಪೂನ್ ಅಷ್ಟು.
ಇಷ್ಟು ಗರಂ ಮಸಾಲೆ ರೀ, ಆಮೇಲೆ ಸ್ವಲ್ಪ ಚಿಕನ್ ಮಸಾಲ ರೀ. ಇವೆಲ್ಲ ಮಸಾಲೆ ಹಾಕಿದ್ರನ ರುಚಿ ಆಗ್ತೈತಿ. ಈಗ ಇದನ್ನು ಚಲೋತ್ನಂಗೆ ಎಲ್ಲ ಅದನ್ನು ಈ ಥರ ಕೈ ಆಡ್ಬಿಡಣ್ರಿ ಈ ಥರ. ಈಗ ನೋಡ್ರಿ ಇಲ್ಲಿ ಈ ಜಾರೊಳಗೆ ನಾ ಸ್ವಲ್ಪ ನೀರು ಹಾಕೊಂಡಿದ್ದಕ್ಕೆ ಸ್ವಲ್ಪ ನೀರು ಹಾಕೊಂಬಿಡಣ್ರಿ. ಗ್ರೇವಿ ಸ್ವಲ್ಪ ಕುದಿಯೋ ಅಷ್ಟು ಈ ಥರ ನೀರು ಹಾಕಿ ಇದನ್ನು ಮತ್ತೆ ಈ ಥರ ಕೈ ಆಡೋಣ್ರಿ. ಇದು ಕುದಿಯೋ ಮುಂದೆ ನಾವು ತತ್ತಿಯನ್ನು ಫ್ರೈ ಮಾಡಿ ಇಟ್ಕೊಂಡ್ವಲ್ರಿ, ಅವನ್ನ ಹಾಕೊಳ್ಳೋಣಂತ್ರಿ.
5 minutes later.
ಈಗ ನೋಡ್ರಿ ಮಸಾಲೆ ಎಲ್ಲ ಕುದ್ದತ್ತಲ್ರಿ. ಈಗ ಇದನ್ನು ತತ್ತಿ ಗ್ರೇವಿ ಹಾಕೊಂಬಿಡಣ್ರಿ. ಈಗ ನೋಡ್ರಿ ತತ್ತಿ ಅಷ್ಟು ಹಾಕಿದ್ನಲ್ರಿ ನಾನು. ಮತ್ತೆ ಇದನ್ನು ಗ್ರೇವಿ ಜೊತೆಗೆ ಈ ಥರ ಕೈ ಆಡ್ಬಿಡಣ್ರಿ. ಮಸ್ತ್ ಅದು ಗ್ರೇವಿ ರೆಡಿ ಆಕತ್ ನೋಡ್ರಿ. ಏನು ಕೊಬ್ಬರಿನ ತಿನ್ಬೇಕನ್ನಂಗಿಲ್ಲ ಏನಿಲ್ಲ ರೀ. ಕೊಬ್ಬರಿ ಹಾಕಿರಿ ಕೊಬ್ಬರಿ ಅದು ತಿಂದ್ರೆ ಜಾಸ್ತಿ ಎದೆ ಉರಿತೈತಿ ಅಂತಿರ್ತಾರೆ. ಈ ಥರ ಬರೀ ಏನಿಲ್ಲ ನೋಡ್ರಿ, ಟಮಾಟೆ ಹಣ್ಣು, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಅಲ್ಲ ಅದನ್ನು ಹಾಕಿಬಿಟ್ಟು ಈ ಥರ ಗ್ರೇವಿ ಮಾಡ್ಕೊಂಬಿಟ್ವಿ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತೈತೆ ರೀ. ಚಪಾತಿ ಜೋಡಿ, ರೊಟ್ಟಿ ಜೋಡಿ, ಆಮೇಲೆ ಅನ್ನದಾಗ ಭಾಳ ಟೇಸ್ಟ್ ಆಗ್ತೈತೆ ನೋಡ್ರಿ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ನೋಡ್ರಿ. ಈಗ ಒಂದು 5 ನಿಮಿಷ ಕುದಿಸ್ಕೊಂಡ್ವಿ ಅಂದ್ರೆ ಬಂದ್ ಮಾಡ್ಕೊಂಬಿಡಣ್ರಿ. ಮಾಮಿ ತತ್ತಿ ಗ್ರೇವಿ ಅಂತ ರೆಡಿ ಆತ. ಅವ್ನು ಚಪಾತಿ ಬೇಯಿಸ್ಬಿಡ್ಲೆ.
ಬೇಯಿಸ್ಬಿಡು.
ಇಲ್ಲಿ ನಮ್ಮ ಮಾಮಿ ಚಪಾತಿ ಮಾಡಿಟ್ಟಾಳ, ನಾವು ಬೇಯಿಸ್ಬಿಡ್ತಂತಾವ ಮಾಮಿ. ಮತ್ತೆ ಈಗ ಹುಡುಗರು ಉಣ್ತಾವ ಉಣ್ತೀನಂತಾವು, ಆದ ಕೂಡಲೇ ಚಪಾತಿ ಬಿಸಿ ಬಿಸಿ ಕೊಟ್ಬಿಡೋಣ ಅವಕ್ಕೆ. ನೋಡ್ರಿ ಈಗ ಚಪಾತಿನೂ ಬೇಯ್ಸಾಕತ್ತಿದೆ ರೀ ಮಸ್ತಂಗೆ. ಹಸ ಊಟ ಮಾಡಿದೆ?
ಹಾಂ, ಆತಕ್ಕ ನಿಂದು?
ಏನು ಮಾಡಿದ್ರಲ್ಲೇ?
ಅನ್ನ, ಸಾರು, ರೊಟ್ಟಿ, ಹೀರಿಕಾಯಿ ಪಲ್ಯ.
ನೀರು ಪಲ್ಯ ಮಾಡಿದ್ರನು?
ಹ್ಮ್.
ಸನ್ನೆ ನೀವು ಊಟ ಮಾಡ್ಬೇಕತ್ತ?
ಹಾ ಮಮ್ಮಿ.
ಇವ್ರು ಊಟ ಮಾಡಾಕತ್ತಾರ ರೀ. ಇನ್ನೂ ಸ್ವಲ್ಪ ಸಾರು ತೊಂಬರ್ಲೆ.
ಹ್ಞೂ.
ತಮ್ಮ ನನ್ನ ಮೆಹಂದಿ ಹಚ್ಕೊಂಡ್ ಆಗಿಲ್ಲ ಇನ್ನ?
ಇನ್ನೂ ಆಗೇ ಇಲ್ಲ, ಏನು ಹಚ್ಚಿಸ್ಕೊಳಕತ್ತ.
ನೀವು ಕೈಗೆ ಹಚ್ಚೋಗ್ಲೆ ಪಾಪ ಹುಡುಗಿ ಬಗ್ಗೆ ಬಗ್ಗೆ ಹಚ್ಚಾಕತ್ತಾಳ.
ಇಲ್ಲಕ್ಕ, ಆಯ್ತು. ಇಲ್ಲ ಇಲ್ಲ ಇಲ್ಲ, ಇವತ್ತು ಅಡ್ಡೆ ಮುಗಿಸ್ತೀನಿ.
ಎಡಿಟ್ ಮಾಡಿ ನಾನು. ಈಗ ಎಡಿಟ್ ಮಾಡಿ ನಾನು.
ಇದು ಒಂದು ಯಾವಾಗ ಹಚ್ಕೊ.
ಅದು ಫುಲ್ ಇರೋದು.
ಮಾಮಿ ಮಾಮಾರು ಬರೋದ ಲೇಟ್ ಆಕತಿ, ಫೋನ್ ಹಚ್ಚಿದ್ ನಾನು. ಊಟ ಮಾಡ್ಬಿಡಂತವ ನಾವು. ಹಾಂ
ಮೇಡಮ್ ಮರಗಳು.
ಇಲ್ಲಿ ನೋಡ್ರಿಪ್ಪ ಫ್ರೆಂಡ್ಸ, ಇವಾಗಂತ್ರ ನಾವು ಎಲ್ಲರ ಇದೇನು ತತ್ತಿ ಪಲ್ಯ ಮಾಡಿದ್ನಲ್ರಿ, ಎಲ್ಲರೂ ಇಷ್ಟಪಟ್ಕೊಂಡು ಎಲ್ಲರೂ ಊಟ ಮಾಡಿದ್ರು. ನಾವು ಎಲ್ಲರೂ ಚಲೋ ಆಗೈತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗೈತೆ ರೀ. ನೀವು ಒಂದು ಸಲ ಮನೆ ಒಳಗೆ ಟ್ರೈ ಮಾಡಿರಿ. ಈಗಾಗಲೇ ಟೈಮ್ 12 ಗಂಟೆ ಆತ್ರಿ. ಹಿಂಗೆ ಇಲ್ಲಿ ಬಂದಂದ್ರೆ ಹಂಗೆ ನೋಡ್ರಿಪ್ಪ, ಲಘು ಮಕ್ಕೊಳಕ ಕೊಡಂಗಿಲ್ಲ ರೀ. ಮಾತಾಡ್ಕೊತ ಮಾತಾಡ್ಕೊತ ಟೈಮ್ ಹೋಗಿದ್ದಾಗ ಗೊತ್ತಾಗಿಲ್ಲ ರೀ. ಎಲ್ಲ ಚಾಚಿಯರು ತಮ್ಮರು ಎಲ್ಲರೂ ಒಟ್ಟು ಕೂಡ್ತಾರೆ ರೀ. ಹಂಗಾಗಿ ಟೈಮ್ ಹೋಗೋದ ಗೊತ್ತಾಗಂಗಿಲ್ಲ. ಟೈಮ್ ಆಗಲೇ 12 ಗಂಟೆ ಆತು ನೋಡ್ರಿ. ಈಗ ಎಲ್ಲರೂ ಮಕ್ಕೊಳಕತ್ತಾರ. ಅದು ಬಂದಿರು ನಮ್ಮ ಮನಿದ್ದು ಬಂದತ್ತವ, ನಾವು ಮಕ್ಕೊಂತೀವಿ. ಮತ್ತು ನಾಳೆ ಬೆಳಿಗ್ಗೆ ನಾವು ಮತ್ತೆ ಎದ್ದು ವೀಡಿಯೋ ಮಾಡ್ಬೇಕಂತ ಹೇಳಿ. ಸಾನಿಯಾ, ನಿಮ್ಮ ಫೋನ್ ಅದನ್ನೆಲ್ಲ ಚಾರ್ಜ್ ಇಟ್ಟು ನಾಳೆ ಬೆಳಿಗ್ಗೆ 9 ಗಂಟೆಗೆ ಹೋಯ್ತು, ಸಾಯಂಕಾಲ 6 ಗಂಟೆಗೆ ಬರ್ತೈತಂತ ನೋಡಿ ಕರೆಂಟ್.
ಚಾರ್ಜ್ ಇಟ್ಟು ಪವರ್ ಬ್ಯಾಂಕ್ ಅದನ್ನೆಲ್ಲ ಚಾರ್ಜ್ ಮಾಡ್ಬೇಕು ನೋಡಮ್ಮ. ಯಾಕೇನ್ರಿಪ್ಪ ಇಲ್ಲೇನ ಎಲ್ಲ ಕಡೆನ ಅಥವಾ ಇಲ್ಲೇ ಗೊತ್ತಿಲ್ಲ ರೀ, ಒಟ್ಟು ಹೇಳಕತ್ತಿದ್ರು ನಾಳೆ 9 ಗಂಟೆಗೆ ಹೋಗಿದ್ದು 6 ಗಂಟೆಗೆ ಬರ್ತಾವೆ ನೋಡು ಕರೆಂಟ್ ಅಂತಂದೇಳಿ. ಹಾಗಾಗಿ ಎಲ್ಲಾನು ಚಾರ್ಜ್ ಇಟ್ಟಿವಿ. ದೊಡ್ಡ ಬಲ್ಬ್ ಇದು, ಚಾರ್ಜಿಂಗ್ ಬಲ್ಬ್ ಇದು, ಇದು ಚಾರ್ಜ್ ಆಗಲಿ ಮತ್ತು ನಾವೇನಾರು ವೀಡಿಯೋ ಮಾಡೋ ಮುಂದೆ ಬೇಕಾಕತಿ ಅಂಥೇಳಿ ಈಗ ಅದನ್ನ ಚಾರ್ಜ್ ಇಟ್ಟಿವಿ ರೀ. ಮತ್ತು ಇವತ್ತೊಂದು ಒಂದೇನು ಬೇಜಾರಪ್ಪ ಅಂತಂದು ಹೇಳಿದ್ರೆ, ಇವತ್ತು ನಾನು ಹಳೆಯ ಊರಿಗೆ ಹೋದ್ರಿಪ್ಪ. ಅಂದ್ರೆ ನಮ್ಮ ತಮ್ಮನ ಮಗ ಮತ್ತು ರೇಷ್ಮಾ ಊರಿಗೆ ಹೋದ್ರಿ. ಅವನು ಒಂದಿಟ್ಟು ಇದ್ದತ್ತಂದ್ರೆ ಎಷ್ಟು ಖುಷಿ ಆಕತ್ತೆ. ಅವ ಅಂತ್ರ ಈಗ ಭಾಳ ಅಂದ್ರೆ ಭಾಳ ಕ್ಯೂಟ್ ಆಗ್ಬಿಟ್ಟಾನ ರೀ. ಹೆಂಗೆಲ್ಲ ಹೆಂಗೆ ಮಾತಾಡ್ತಾನೆ, ಹೆಂಗೆಲ್ಲ ಹೇಳ್ದಂಗೆಲ್ಲ ಎಲ್ಲ ಇದನ್ನು ಮಾಡ್ತಾನೆ ರೀ. ಈಗ ಒಂದು 2 ದಿನ ಆಗಿತ್ತು ಇದ್ನಲ್ರಿ, ಈಗ ಸ್ವಲ್ಪ ಹಚ್ಕೊಳಕತ್ತಿದ್ದೆ ರೀ. ಈಗ ಆಗ ಬಂದಪ್ಪ ಊರ್ಲಿಂತ್ರ ಅಂತಂದು ಹೇಳಿದ್ರೆ ಮಕ ನೋಡಿ ನೋಡಿ ಅಳ್ತಿದ್ದೆ ರೀ. ಈಗ 2-3 ದಿನ ಉಳ್ಕೊಂಡಲ್ರಿ. ಈಗ ನೋಡಿ ನೋಡಿ ಇವತ್ತು ನಿನ್ನಿಲಿಂತ್ರ ಸ್ವಲ್ಪ ಬರಾಕತ್ತಿದ್ದೆ ರೀ. ಇವತ್ತಾಗಲೇ ಊರಿಗೆ ಹೋದೆ ರೀ. ನಮ್ಮ ತಮ್ಮನ ನಮ್ಮ ಅಕ್ಕ ಅದಾಳ ಅಂತಂದು ಹೇಳಿ ಆ ಮಗನ ಮತ್ತು ರೇಷ್ಮನ್ನ ಇರು ನಮ್ಮ ಅಕ್ಕ ಅದಾಳ ಮತ್ತು ಬರುವಂತೆ ಸೋಮವಾರ ಅಂತೇಳಿ ಅವತ್ತು ಬಿಟ್ಟು ಹೋಗಿದ್ದೆ ರೀ. ಅವ್ರು ಇವತ್ತು ಸಾಯಂಕಾಲ ಹಂಗೆ ಹೋದ್ರೆ ಅದೊಂದು ಬೇಜಾರು ಆತ್ರಿಪ್ಪ. ಸೊ ಫ್ರೆಂಡ್ಸ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.